International read to me day ಅಥವಾ ಅಂತರರಾಷ್ಟ್ರೀಯ ದಿನ ನನಗಾಗಿ ಓದಿ ಹೇಳಿ. ಮಾರ್ಚ್ ಹತ್ತೊಂಬತ್ತು ರಂದು ಅಂತರರಾಷ್ಟ್ರೀಯ ರೀಡ್ ಟು ಮೀ ದಿನ ಓದುವ ಮ್ಯಾಜಿಕ್ ಅನ್ನು ಆಚರಿಸಲು ಜನರನ್ನು ಒಟ್ಟುಗೂಡಿಸುತ್ತದೆ. ಇದು ವಯಸ್ಕರಿಗೆ ಜೋರಾಗಿ ಓದಲು ಕೇಳಲು ಮಕ್ಕಳನ್ನು ಪ್ರೋತ್ಸಾಹಿಸುವ ದಿನವಾಗಿದ್ದು, ಹಂಚಿಕೊಂಡ ಓದುವ ಕ್ಷಣಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ವಿಶೇಷ ಕಾರ್ಯಕ್ರಮವು ಯುವಜನರಲ್ಲಿ ಪುಸ್ತಕಗಳ ಬಗ್ಗೆ ಜೀವನಪರ್ಯಂತ ಪ್ರೀತಿಯನ್ನು ಹುಟ್ಟುಹಾಕುವ ಗುರಿಯನ್ನು ಹೊಂದಿದೆ. ಈ ದಿನವು ಅನೇಕ ಉದ್ದೇಶಗಳನ್ನು ಪೂರೈಸುತ್ತದೆ: ಸಾಕ್ಷರತೆಯನ್ನು ಸುಧಾರಿಸುವುದು, ಸಮುದಾಯ ಬಂಧಗಳನ್ನು ಬಲಪಡಿಸುವುದು ಮತ್ತು ಶಿಕ್ಷಣ ಮತ್ತು ವೈಯಕ್ತಿಕ ಅಭಿವೃದ್ಧಿಯಲ್ಲಿ ಕತೆಗಳ ಪಾತ್ರವನ್ನು ಎತ್ತಿ ತೋರಿಸುವುದು. ಒಟ್ಟಿಗೆ ಓದುವ ಕ್ರಿಯೆಯ ಮೇಲೆ ಕೇಂದ್ರೀಕರಿಸುವ ಮೂಲಕ, ಮಕ್ಕಳು ಪುಸ್ತಕಗಳಲ್ಲಿ ಕಂಡುಬರುವ ಮೌಲ್ಯ ಮತ್ತು ಸಂತೋಷವನ್ನು ಗುರುತಿಸುತ್ತಾರೆ ಎಂದು ಖಚಿತಪಡಿಸಿಕೊಳ್ಳಲು ಇದು ಪ್ರಯತ್ನಿಸುತ್ತದೆ. ಈ ದಿನದಂದು ಆಯೋಜಿಸಲಾದ ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳು ಪ್ರತಿ ಮಗುವನ್ನು ತಲುಪುವ ಗುರಿಯನ್ನು ಹೊಂದಿವೆ, ಕತೆಗಳನ್ನು ಆನಂದಿಸಲು ಮತ್ತು ಅವರಿಂದ ಕಲಿಯಲು ಅವಕಾಶವನ್ನು ನೀಡುತ್ತದೆ. ನಾವು ಅದನ್ನು ಏಕೆ ಆಚರಿಸುತ್ತೇವೆ? ನಿಯಮಿತವಾಗಿ ಓದುವ ಮಕ್ಕಳು ಸುಧಾರಿತ ಸಾಕ್ಷರತಾ ಕೌಶಲ್ಯಗಳನ್ನು ಹೊಂದಿದ್ದಾರೆ ಮತ್ತು ಓದುವ ಬಗ್ಗೆ ಹೆಚ್ಚಿನ ಪ್ರೀತಿಯನ್ನು ಹೊಂದಿದ್ದಾರೆ ಎಂದು ಸಂಶೋಧನೆ ತೋರಿಸುತ್ತದೆ. ಈ ದಿನವು ಸಾಕ್ಷರತೆಯನ್ನು ಉತ್ತೇಜಿಸುತ್ತದೆ ಮತ್ತು ಕುಟುಂಬಗಳು ಮತ್ತು ಸಮುದಾಯಗಳನ್ನು ಓದುವ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸುತ್ತದೆ. ಮಗುವಿನ ಓದುವ ಪ್ರೀತಿಯನ್ನು ಪೋಷಿಸುವಲ್ಲಿ ಪ್ರತಿಯೊಬ್ಬರೂ ಪಾತ್ರ ವಹಿಸಬಹುದು ಎಂಬ ಕಲ್ಪನೆಯನ್ನು ಇದು ಬೆಂಬಲಿಸುತ್ತದೆ. International read to me day ಮೂಲಕ, ಪ್ರತಿ ಮಗುವಿನ ಕಲ್ಪನೆ ಮತ್ತು ಕಲಿಕೆಯ ಸಾಮರ್ಥ್ಯಗಳ ಸಾಮರ್ಥ್ಯವನ್ನು ಅನ್ಲಾಕ್ ಮಾಡುವಲ್ಲಿ ಗಟ್ಟಿಯಾಗಿ ಓದುವ ಶಕ್ತಿಯನ್ನು ನಾವು ಗುರುತಿಸುತ್ತೇವೆ. International read to me day ಇತಿಹಾಸ. ಜಾಗತಿಕವಾಗಿ ವಯಸ್ಕರ ಸಾಕ್ಷರತೆಯ ಬಗ್ಗೆ ಹೆಚ್ಚುತ್ತಿರುವ ಕಾಳಜಿ ಮತ್ತು ಮಕ್ಕಳ ಓದುವ ಅಭ್ಯಾಸದ ಮೇಲೆ ಅದು ಬೀರುವ ಪರಿಣಾಮವನ್ನು ಗುರುತಿಸಿದ ಚೈಲ್ಡ್ ರೈಟ್ಸ್ ಫೌಂಡೇಶನ್ನ ಪ್ರಯತ್ನಗಳಿಂದ ಈ ದಿನದ ಮೂಲವು ಕಂಡುಬರುತ್ತದೆ. ಸಾಕ್ಷರತೆಯು ಒಂದು ಮೂಲಾಧಾರ ಕೌಶಲ್ಯವಾಗಿದ್ದು, ಅದು ಕಲಿಕೆಯನ್ನು ಸುಗಮಗೊಳಿಸುವುದಲ್ಲದೆ ಸಾಮಾಜಿಕ ಸಂಪರ್ಕಗಳನ್ನು ಬೆಳೆಸುತ್ತದೆ ಮತ್ತು ಮಕ್ಕಳಿಗೆ ಭವಿಷ್ಯದ ಅವಕಾಶಗಳನ್ನು ತೆರೆಯುತ್ತದೆ ಎಂದು ಫೌಂಡೇಶನ್ ಅರ್ಥಮಾಡಿಕೊಂಡಿದೆ. ವಯಸ್ಕರಿಗೆ ಓದಲು ನೆನಪಿಸಲು ಮಕ್ಕಳನ್ನು ಪ್ರೋತ್ಸಾಹಿಸಲು ಈ ದಿನವನ್ನು ಸ್ಥಾಪಿಸಲಾಯಿತು, ಆ ಮೂಲಕ ಓದುವಿಕೆಯನ್ನು ಪ್ರಸಿದ್ಧ ಚಟುವಟಿಕೆಯನ್ನಾಗಿ ಮಾಡಲಾಯಿತು. ಸಾಕ್ಷರತೆಯು ಕೇವಲ ಒಬ್ಬ ವ್ಯಕ್ತಿಯ ಕೌಶಲ್ಯವಲ್ಲ, ಆದರೆ ಸಮುದಾಯದ ಪಾಲ್ಗೊಳ್ಳುವಿಕೆಯ ಅಗತ್ಯವಿರುವ ಸಾಮೂಹಿಕ ಜವಾಬ್ದಾರಿಯಾಗಿದೆ ಎಂದು ಅದು ಒಪ್ಪಿಕೊಳ್ಳುತ್ತದೆ. ಇಂಟರ್ನ್ಯಾಷನಲ್ ರೀಡ್ ಟು ಮೀ ದಿನವನ್ನು ಆಚರಿಸುವುದು ಮಗುವಿಗೆ ಓದುವ ಸರಳ ಮತ್ತು ಶಕ್ತಿಯುತ ಕ್ರಿಯೆಗಳನ್ನು ಒಳಗೊಂಡಿರುತ್ತದೆ, ಅದು ಕುಟುಂಬದ ಸದಸ್ಯರಾಗಿರಲಿ, ವಿದ್ಯಾರ್ಥಿಯಾಗಿರಲಿ ಅಥವಾ ಸ್ಫೂರ್ತಿಯ ಅಗತ್ಯವಿರುವ ಯಾವುದೇ ಯುವಕನಾಗಿರಲಿ. ಈ ದಿನವು ಶಬ್ದಕೋಶದ ವರ್ಧನೆ, ಸೃಜನಶೀಲತೆಯ ಪ್ರಚೋದನೆ ಮತ್ತು ಅರಿವಿನ ಬೆಳವಣಿಗೆಯ ಒಟ್ಟಾರೆ ಬೆಂಬಲ ಸೇರಿದಂತೆ ಓದುವ ಸಂತೋಷ ಮತ್ತು ಪ್ರಯೋಜನಗಳ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ.
International read to me day ಕೇವಲ ಮಕ್ಕಳ ಮೇಲೆ ಕೇಂದ್ರೀಕರಿಸಲು ಮಾತ್ರವಲ್ಲದೆ ವಯಸ್ಕರು ತಮ್ಮ ಓದುವ ಕೌಶಲ್ಯವನ್ನು ಸುಧಾರಿಸುವ ಅಗತ್ಯವನ್ನು ಎತ್ತಿ ತೋರಿಸಲು ಬೆಳೆದಿದೆ. ಓದುವ ಸಂತೋಷದಲ್ಲಿ ಭಾಗವಹಿಸಲು ಸಮುದಾಯಗಳನ್ನು ಒಟ್ಟುಗೂಡಿಸುವ ಮೂಲಕ ಇದು ಅಲೆಯ ಪರಿಣಾಮವನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ, ಓದುವಿಕೆ ಮತ್ತು ಕಲಿಕೆಗೆ ಜೀವನಪರ್ಯಂತ ಪ್ರೀತಿಯನ್ನು ಉತ್ತೇಜಿಸುತ್ತದೆ. ದಿನದ ಚಟುವಟಿಕೆಗಳು ಹೆಚ್ಚಾಗಿ ಓದುವ ಅವಧಿಗಳನ್ನು ಆಯೋಜಿಸುವುದು, ಪುಸ್ತಕಗಳನ್ನು ಹಂಚಿಕೊಳ್ಳುವುದು ಮತ್ತು ಇತರರನ್ನು ಭಾಗವಹಿಸಲು ಪ್ರೇರೇಪಿಸಲು ಸಾಮಾಜಿಕ ಮಾಧ್ಯಮವನ್ನು ಬಳಸುವುದನ್ನು ಒಳಗೊಂಡಿರುತ್ತದೆ. ಈ ಪ್ರಯತ್ನಗಳ ಮೂಲಕ international read to me day ಸಾಕ್ಷರತೆಯ ಪ್ರಾಮುಖ್ಯತೆ ಮತ್ತು ಜನರು ಮತ್ತು ಆಲೋಚನೆಗಳನ್ನು ಸಂಪರ್ಕಿಸಲು ಓದುವ ಶಕ್ತಿಯನ್ನು ಪ್ರತಿಪಾದಿಸುತ್ತಲೇ ಇದೆ. ಇಂಟರ್ನ್ಯಾಷನಲ್ ರೀಡ್ ಟು ಮೀ ದಿನವನ್ನು ಹೇಗೆ ಆಚರಿಸುವುದು? ಇಂಟರ್ನ್ಯಾಷನಲ್ ರೀಡ್ ಟು ಮೀ ದಿನವನ್ನು ಆಚರಿಸುವುದು ಮಕ್ಕಳು ಮತ್ತು ವಯಸ್ಕರಿಗೆ ಮೋಜಿನ ಮತ್ತು ಜ್ಞಾನೋದಯದ ಅನುಭವವಾಗಿದೆ. ಈ ವಿಶೇಷ ದಿನವನ್ನು ಹೇಗೆ ಬಳಸಿಕೊಳ್ಳುವುದು ಎಂಬುದರ ಕುರಿತು ಕೆಲವು ಚಮತ್ಕಾರಿ ಮತ್ತು ತಮಾಷೆಯ ಸಲಹೆಗಳು ಇಲ್ಲಿವೆ. ಸ್ಟೋರಿ ಮ್ಯಾರಥಾನ್ ಆಯೋಜಿಸಿ. ನಿಮ್ಮ ನೆಚ್ಚಿನ ಮಕ್ಕಳ ಪುಸ್ತಕಗಳನ್ನು ತೆಗೆದುಕೊಂಡು ನಿಮ್ಮ ಸ್ಥಳೀಯ ಗ್ರಂಥಾಲಯ ಅಥವಾ ಲಿವಿಂಗ್ ರೂಮ್ನಲ್ಲಿ ಹಿತಕರವಾದ ಓದುವ ಮೂಲೆಯನ್ನು ಸ್ಥಾಪಿಸಿ. ಸ್ನೇಹಿತರು ಮತ್ತು ಕುಟುಂಬವನ್ನು ಸೇರಲು ಆಹ್ವಾನಿಸಿ ಮತ್ತು ಜೋರಾಗಿ ಓದಲು ಸರದಿಯಂತೆ ತೆಗೆದುಕೊಳ್ಳಿ. ಇದು ಒಟ್ಟಿಗೆ ಓದುವ ಸಂತೋಷವನ್ನು ಆಚರಿಸುವ ಅದ್ಭುತ ಕತೆ ಹೇಳುವ ಉತ್ಸವವಾಗಿ ಬದಲಾಗಬಹುದು. ಪೈಜಾಮಾ ರೀಡಿಂಗ್ ಪಾರ್ಟಿ. ಓದುವುದನ್ನು ಇಡೀ ದಿನದ ವ್ಯವಹಾರವನ್ನಾಗಿ ಏಕೆ ಮಾಡಬಾರದು? ಮಕ್ಕಳು ಮತ್ತು ವಯಸ್ಕರನ್ನು ತಮ್ಮ ಪೈಜಾಮಾದಲ್ಲಿ ಉಳಿಯಲು ಪ್ರೋತ್ಸಾಹಿಸಿ ಮತ್ತು ಅವರ ನೆಚ್ಚಿನ ಕತೆಗಳನ್ನು ಪರಸ್ಪರ ಓದಿ. ಈ ಆರಾಮದಾಯಕ ಮತ್ತು ಸಾಂದರ್ಭಿಕ ವಿಧಾನವು ಓದುವಿಕೆಯನ್ನು ಇನ್ನಷ್ಟು ಆನಂದದಾಯಕವಾಗಿಸುತ್ತದೆ. ಪುಸ್ತಕ ವಿಷಯದ ತಿಂಡಿ ಸಮಯ. ಜನಪ್ರಿಯ ಮಕ್ಕಳ ಪುಸ್ತಕಗಳಿಂದ ಸ್ಫೂರ್ತಿ ಪಡೆದ ತಿಂಡಿಗಳನ್ನು ತಯಾರಿಸುವ ಮೂಲಕ ಅಡುಗೆಮನೆಯಲ್ಲಿ ಸೃಜನಶೀಲರಾಗಿರಿ. ಅದು ಗ್ರೀನ್ ಎಗ್ಸ್ ಅಂಡ್ ಹ್ಯಾಮ್ ಅಥವಾ the very hungry caterpillar ಆಗಿರಲಿ, ರುಚಿಕರವಾದ ತಿನಿಸುಗಳು ಓದುವಿಕೆಯನ್ನು ಇನ್ನಷ್ಟು ಸ್ಮರಣೀಯವಾಗಿಸುತ್ತದೆ. ಒಂದು ಕತೆಯನ್ನು ರಚಿಸಿ. ಪುಸ್ತಕವನ್ನು ಓದಿದ ನಂತರ ತಮ್ಮದೇ ಆದ ಕತೆಗಳನ್ನು ರಚಿಸಲು ಅಥವಾ ಅವರ ನೆಚ್ಚಿನ ಕ್ಷಣಗಳ ಆಧಾರದ ಮೇಲೆ ಚಿತ್ರಗಳನ್ನು ಬಿಡಿಸಲು ಮಕ್ಕಳನ್ನು ಪ್ರೋತ್ಸಾಹಿಸಿ. ಈ ಚಟುವಟಿಕೆಯು ಸೃಜನಶೀಲತೆಯನ್ನು ಬೆಂಬಲಿಸುವುದಲ್ಲದೆ, ಮಕ್ಕಳು ಕಲಿತದ್ದನ್ನು ಮತ್ತು ಆನಂದಿಸಿದ್ದನ್ನು ವ್ಯಕ್ತಪಡಿಸಲು ಸಹಾಯ ಮಾಡುತ್ತದೆ. ಪ್ರೀತಿಯನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಿ. ಗಟ್ಟಿಯಾಗಿ ಓದುವ ಪ್ರಾಮುಖ್ಯತೆಯ ಬಗ್ಗೆ ಪದವನ್ನು ಹರಡಲು ನಿಮ್ಮ ಓದುವ ಕ್ಷಣಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಿ. ಓದುಗರ ಜಾಗತಿಕ ಸಮುದಾಯದೊಂದಿಗೆ ಸಂಪರ್ಕ ಸಾಧಿಸಲು hashtag international read to me day ನಂತಹ ಹ್ಯಾಶ್ಟ್ಯಾಗ್ಗಳನ್ನು ಬಳಸಿ. ಪುಸ್ತಕಗಳನ್ನು ದಾನ ಮಾಡಿ. ನಿಧಾನವಾಗಿ ಬಳಸಿದ ಪುಸ್ತಕಗಳನ್ನು ಸಂಗ್ರಹಿಸಿ ಮತ್ತು ಅವುಗಳನ್ನು ಸ್ಥಳೀಯ ಶಾಲೆಗಳು, ಗ್ರಂಥಾಲಯಗಳು ಅಥವಾ ಮಕ್ಕಳ ಆಸ್ಪತ್ರೆಗಳಿಗೆ ದಾನ ಮಾಡಿ. ಈ ದಯೆಯ ಕ್ರಿಯೆಯು ಪುಸ್ತಕಗಳಿಗೆ ಪ್ರವೇಶವಿಲ್ಲದವರಿಗೆ ಓದುವ ಸಂತೋಷವನ್ನು ಹರಡಲು ಸಹಾಯ ಮಾಡುತ್ತದೆ. ನಕ್ಷತ್ರಗಳ ಕೆಳಗೆ ರಾತ್ರಿಯ ಕತೆ. ಹವಾಮಾನವು ಅನುಮತಿಸಿದರೆ, ಹೊರಗೆ ಕಂಬಳಿಯನ್ನು ಸ್ಥಾಪಿಸಿ ಮತ್ತು ಫ್ಲ್ಯಾಶ್ ಲೈಟ್ ಅಥವಾ ಲ್ಯಾಂಟರ್ನ್ ಬೆಳಕಿನಿಂದ ಕತೆಗಳನ್ನು ಓದಿ.
ನಕ್ಷತ್ರಗಳ ಅಡಿಯಲ್ಲಿ ಈ ಮಾಂತ್ರಿಕ ಸೆಟ್ಟಿಂಗ್ ಓದುವ ಸಮಯವನ್ನು ಸಾಹಸವಾಗಿ ಪರಿವರ್ತಿಸಬಹುದು. ಅಂತರರಾಷ್ಟ್ರೀಯ ರೀಡ್ ಟು ಮೀ ದಿನದ ಆಚರಣೆಯಲ್ಲಿ ಈ ಚಟುವಟಿಕೆಗಳನ್ನು ಸೇರಿಸುವ ಮೂಲಕ, ನೀವು ಕೇವಲ ಸಾಕ್ಷರತೆಯನ್ನು ಉತ್ತೇಜಿಸುತ್ತಿಲ್ಲ. ವಾಸ್ತವವಾಗಿ, ನೀವು ಶಾಶ್ವತ ನೆನಪುಗಳನ್ನು ಸೃಷ್ಟಿಸುತ್ತಿದ್ದೀರಿ ಮತ್ತು ಕತೆಗಳ ಹಂಚಿಕೆಯ ಪ್ರೀತಿಯ ಮೂಲಕ ಬಂಧಗಳನ್ನು ಬಲಪಡಿಸುತ್ತಿದ್ದೀರಿ. ಧನ್ಯವಾದಗಳು.
Hold me close till I get up. Time is barely on our side.